ಮೀನುಗಾರಿಕೆ ಕರಾವಳಿ ಭಾಗದ ಪ್ರಮುಖ ಉದ್ಯಮ. ಲಕ್ಷಾಂತರ ಮೀನುಗಾರ ಕುಟುಂಬಗಳು ಈ ಕಾಯಕವನ್ನೇ ತಮ್ಮ ಜೀವನಾಧಾರವನ್ನಾಗಿ ಮಾಡಿಕೊಂಡಿವೆ. ಕಡಲ ಅಲೆಗಳ ನಡುವೆ ಇವರ ಬದುಕು ಹಗ್ಗದ ಮೇಲಿನ ನಡಿಗೆಗೆ ಸಮ. ಕಡಲ ಅಲೆಗಳ ನಡುವಿನ ಇಂತಹ ಅಪಾಯವನ್ನು ಎದುರಿಸಲು ನೈತಿಕ ಸ್ಥೈರ್ಯ ನೀಡುವ ಕೆಲಸವನ್ನು coast guard ಮಾಡಿದೆ.
ಅರಬ್ಬಿ ಸಮುದ್ರದಲ್ಲಿ ಮೀನುಗಾರಿಕೆ ಅಂದ್ರೆ ಕ್ಷಣ ಕ್ಷಣಕ್ಕೂ ಆತಂಕ. ಕಡಲ ಅಲೆಗಳ ನಡುವೆ ಮೀನು ಹಿಡಿಯಲು ನೈತಿಕ ಸ್ಥೈರ್ಯ ತುಂಬುವ ಕೆಲಸ ಮಾಡ್ತಿದೆ coast guard. ಮೀನುಗಾರಿಕೆ ವೇಳೆ ಅಪಾಯವೇನಾದರೂ ಸಂಭವಿಸುವ ಸಾಧ್ಯತೆ ಇದ್ರೆ ಆ ಬಗ್ಗೆ ಮುನ್ಸೂಚನೆ ನೀಡುವ ಯಂತ್ರವನ್ನ ಮೀನುಗಾರರಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಈ ಕಾರ್ಯಕ್ಕೆ ಮಂಗಳೂರಿನಲ್ಲಿ ಚಾಲನೆ ಸಿಕ್ಕಿದೆ. ಇಸ್ರೋ ತಂತ್ರಜ್ಞಾನ ಆಧಾರಿತ ಜಿಪಿಎಸ್ ಅಳವಡಿಸಲಾದ ಪುಟ್ಟ ಉಪಕರಣವನ್ನ ಮೀನುಗಾರರಿಗೆ ನೀಡಲಾಗ್ತಿದೆ. ಇದರಿಂದ ಸಾಗರ ಮಧ್ಯದಲ್ಲಿ ಮೀನುಗಾರರಿಗೆ ಸಂಪರ್ಕ ಸಾಧ್ಯವಾಗುತ್ತೆ. ಅಪಾಯದಲ್ಲಿ ಸಿಲುಕಿದಾಗ ಮಷಿನ್ನ ಬಟನ್ ಪ್ರೆಸ್ ಮಾಡಿದರೆ ಸಾಕು, ಸ್ವತಃ ಅಧಿಕಾರಿಗಳೇ ಬೋಟಿರುವ ಸ್ಥಳಕ್ಕೆ ಬಂದು ಮೀನುಗಾರರನ್ನ ರಕ್ಷಣೆ ಮಾಡ್ತಾರೆ.
ಈ ರಫ್ ವೆದರಲ್ಲಿ ಎಲ್ಲರೂ ಸಿಕ್ಕಾಕೊಂಡಿದ್ದಾರೆ ಒಂದು ಆ ಸಂದರ್ಭದಲ್ಲಿ ಅವರಿಗೆ ಹೆಲ್ಪ್ ಬೇಕಾಗಿದ್ದರೆ ಅವರು ಆ ಸಿಗ್ನಲ್ ಮೂರು ಇದೆಯಲ್ಲ, ಒಂದು ಫೈರ್ ಏನಾರ ಆ ಬೆಂಕಿ ಬಿದ್ದು ಬಿದ್ದರೆ ಫೈರ್ ಸಿಗ್ನಲನ್ನು ಒತ್ತಬೇಕು, ಅಥವಾ ಅವರಿಗೆ ಮೆಡಿಕಲ್ ಏಡ್ ಬೇಕಂತ ಹೇಳಿದ್ರೆ ಮೂರನೇದು ಮುಳುಗಿ ಮುಳುಗುವ ಸ್ಥಿತಿಯಲ್ಲಿದೆ ಅಥವಾ ಇಂಜಿನ್ ಹಾಳಾಗಿದೆ ಭಾಳ.
ಈ ಪುಟ್ಟ ಸಾಧನಕ್ಕೆ ಉಪಗ್ರಹದ ಸಂಪರ್ಕ ಸಾಧ್ಯ. ಸ್ವಿಚ್ ಪ್ರೆಸ್ ಮಾಡಿದರೆ ಸಾಕು, ಡಾಟ್ ಯಂತ್ರ ಕಾರ್ಯಪ್ರವೃತ್ತವಾಗುತ್ತೆ. ಬೋಟ್ ಯಾವ ಲೊಕೇಶನ್ನಲ್ಲಿದೆ ಎಂಬ ಮಾಹಿತಿ ಸಿಗುತ್ತೆ. ಈ ಮಾಹಿತಿ ಸ್ಯಾಟಲೈಟ್ ಮೂಲಕ ಕೋಸ್ಟ್ ಗಾರ್ಡ್ಗೆ ತಲುಪುತ್ತೆ. ಆಮೇಲೆ guard ಮೀನುಗಾರರು ಇದ್ದಲ್ಲಿಗೆ ಹೋಗಿ ರಕ್ಷಣೆ ಮಾಡ್ತಾರೆ.
ಸ್ಯಾಟಲೈಟಿಗೆ ಹೋಗಿ ಆ ಸ್ಯಾಟಲೈಟಿಂದ ಪುನಃ ನಮ್ಮ coast guard headquarters at Mangaluru, Karwar ಇಲ್ಲಿಗೆ ಟ್ರಾನ್ಸ್ಮಿಟೇಷನ್ ಟ್ರಾನ್ಸ್ಮಿಷನ್ ಆಗ್ತದೆ. ಇದನ್ನು ಭಾರತೀಯ ಇ- ಇಸ್ರೋದವರು ಡೆವಲಪ್ ಮಾಡಿದ್ದಾರೆ. ಮತ್ತು ಭಾರತ ಸರ್ಕಾರ ಇದನ್ನು ಫ್ರೀಯಾಗಿ ನಮ್ಮೆಲ್ಲ fisherman ಗೆ ಆಯ್ದು ಕೊಡುತ್ತಾ ಇದ್ದಾರೆ.
ಸುಮಾರು ಮೂವತ್ತು ಮೀನುಗಾರರಿಗೆ ಈ ಯಂತ್ರವನ್ನ ಉಚಿತವಾಗಿ ನೀಡಲಾಗಿದೆ. ಮಲ್ಪೆ ಹಾಗೂ ಕಾರವಾರದ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ಮಾಡುವವರಿಗೆ ಈ ಯಂತ್ರ ನೀಡಲಾಗುವುದು ಅಂತ ಅಧಿಕಾರಿಗಳು ಹೇಳಿದ್ದಾರೆ. Sukesh Kumar, Suvarna news twenty four seven, Mangaluru.